ಜನ ಆಕ್ರೋಶ ಯಾತ್ರೆ. ನಾನು BJP ಸ್ನೇಹಿತಗಳಿಗೆ ಈಗೂ ಮನವಿ ಮಾಡ್ಕೊಳ್ತೀನಿ, ಹಿಂದೆನೂ ಮನವಿ ಮಾಡ್ಕೊಳ್ತೀನಿ. ಇದು BJP ಆಕ್ರೋಶ ಯಾತ್ರೆ ಅಂತೇಳಿ ತಾವು ಪರಿವರ್ತನೆ ಮಾಡಿಕೊಂಡು ತಾವು ಮುಂದುವರಿಬೇಕು. ಯಾಕೆಂದರೆ ಇವತ್ತು ಏನೇನು ಬೆಲೆ ಏರಿಕೆ ಆಗಿದೆ ಅವೆಲ್ಲ ಕೂಡ BJPಯಿಂದ, BJP cement ಬೆಲೆ, ಪೆಟ್ರೋಲ್ ಬೆಲೆ, ಗ್ಯಾಸ್ ಬೆಲೆ, ಎಲ್ಲ ತೈಲಗಳ ಬೆಲೆ, TV ಬಗ್ಗೆ, ಬೇರೆ ಏನೇನು ಪದಾರ್ಥ ಇದೆ, ಫೋನು, ಚಿನ್ನ ಯಾರು ಕೊಂಡ್ಕೊಳಕ್ಕಾಗ್ತದ? ಮಾಂಗಲ್ಯ ಸೂತ್ರ ನಿಮ್ಮ ಮನೆಯವ್ರು ಯಾರು ಕೊಂಡ್ಕೊಳಕ್ಕಾಗಲ್ಲ. ಆ ಪರಿಸ್ಥಿತಿಗೆ ತಂದ್ಬಿಟ್ಟಿದ್ದಾರೆ. ಚಿನ್ನ, ಬೆಳ್ಳಿ ಎಲ್ಲ ಬೆಲೆಗಳು ಜಾಸ್ತಿ ಆಗ್ಬೇಕಾದ್ರೆ BJP ಕಾರಣ. BJP ಮೇಲೆ ಆಕ್ರೋಶ ಯಾತ್ರೆನ ಮಾಡಬೇಕಾಗಿದೆ. ನಾವು 17ನೇ ತಾರೀಕು ರಾಜ್ಯ ಮಟ್ಟದ ಜನ ಆಕ್ರೋಶ ಯಾತ್ರೆಯನ್ನು ನಮ್ಮದೇ ಆದ ರೀತಿಯಲ್ಲಿ ನಾವು ಮಾಡ್ತೀವಿ. ಅದಾದ ಮೇಲೆ ಜಿಲ್ಲಾ ಮಟ್ಟದಲ್ಲೂ ಕೂಡ ನಾವು ಇದನ್ನ ಹಮ್ಮಿಕೊಳ್ತಾ ಇದ್ದೀವಿ.
ಸರ್, ಈಗ ಅಬಕಾರಿ ಇಲಾಖೆಯಲ್ಲಿ 1000 ಕೋಟಿಗೂ ಹೆಚ್ಚು ಭ್ರಷ್ಟಾಚಾರ ಆಗಿದೆ. ಅಬಕಾರಿ ಇಲಾಖೆಯಲ್ಲಿ ಅಬಕಾರಿ ಸಚಿವರ ಪುತ್ರರೇ ಭಾಗಿಯಾಗಿದ್ದಾರೆ, ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಅನ್ನೋದು.
ಅವೆಲ್ಲ ಸತ್ಯಕ್ಕೆ ದೂರವಾದ್ದು, ಯಾವುದು ಸತ್ಯಾಂಶ ಇಲ್ಲ, ಯಾವುದ್ರಲ್ಲೂ ಆಧಾರ ಇಲ್ಲ.
ಸರ್, ಇನ್ನೊಂದು ಸರ್, ಕೃಷ್ಣಾ ನದಿಗೆ ನೀರು ಮಹಾರಾಷ್ಟ್ರದವ್ರು ಮೊನ್ನೆ ಇವತ್ತು ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿದ್ದಾರೆ. ಸಾಕಷ್ಟು ವೀರಶೈವ ಮಹಾಸಭಾ ಆಗಲಿ, ಒಕ್ಕಲಿಗ ನೀವು ಕೂಡ ಅದಕ್ಕೆ ಮಂಡನೆ ಆಗಬಾರ್ದು ಅಂತೇಳಿ ಸಹಿ ಮಾಡಿದ್ರಿ.
ನೋಡಿ, ಇದು ಜಸ್ಟ್ ನಾವು ಈಗ ತಾನೇ ಅದು ಓಪನ್ ಆಗಿದೆ. ನನಗೆ ಇವತ್ತು ಕಾಪಿ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ, ಇನ್ನು ನಾನು ತೆಗೆದು ಓದಿಲ್ಲ. ಇದೆಲ್ಲ ನೋಡ್ತೀವಿ. ನಾವು ಯಾರು ಆತುರದ ಕ್ರಮ ಯಾರು ಕೈಗೊಳ್ಳೋದಿಲ್ಲ. ಎಲ್ಲರಿಗೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಏನಾದ್ರು ಲೋಪದೋಷ ಇದ್ದರೆ ಅದನ್ನು ಸರಿ ಮಾಡೋಂಥದ್ದು ಕೂಡ ನಾವು ಮಾಡ್ತೀವಿ. ಏನು ಆತರ ಪಡ್ಬೇಕಾದ್ರೆ ನಮ್ಮ ಪಕ್ಷದ ಒಂದು ಮೂಲ ಸಿದ್ಧಾಂತ ಇದೆ, ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ. ನಮ್ಮ ಪಕ್ಷ ಬಸವಣ್ಣನ ತತ್ವದ ಮೇಲೆ ಅನೇಕ ವಿಚಾರಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ.
ಆರ್ ಅಶೋಕ್ ಅವರು ಆರೋಪ ಮಾಡ್ತಾರೆ, ಯಾವುದೋ ಒಂದು ಮೂಲೆಯಲ್ಲಿ ಕೂತು ಕೊಟ್ಟರು.
ಆರ್ ಅಶೋಕ್ ನಾ ಸ್ಪೋಕ್ಸ್ಮನ್ ಆಗಿ ಇಷ್ಟ ಇಲ್ಲ. ನಮ್ಮ ಪಕ್ಷಕ್ಕೆ ಸ್ಪೋಕ್ಸ್ಮನ್ ಆಗ್ತೀನಿ, ನಮ್ಮ ಸರ್ಕಾರಕ್ಕೆ ಸ್ಪೋಕ್ಸ್ಮನ್ ಆಗ್ತೀನಿ. ಆರ್ ಅಶೋಕ್ ಅವ್ರ ಪಾರ್ಟಿಗೆ ಸ್ಪೋಕ್ಸ್ಮನ್ ಹಾಕೊಳ್ಳಿ.
ಸರ್, ಈಗ ನಿಮ್ಮ ಪ್ರಣಾಳಿಕೆಯಲ್ಲೇ ಜಾತಿ ಗಣತಿಯನ್ನ ಜಾರಿ ಮಾಡ್ತೀವಿ ಅಂತ ಹೇಳಿ ತಾವು ಹೇಳ್ಕೊಂಡಿರಿ.
ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ ಅನ್ನುವಂತ ಟೆಕ್ನಿಕಲಿ ಬಿಟ್ಟಿಲ್ಲ.
ಇನ್ನ ನಾನು ಓದೇ ಇಲ್ಲ ಕಣಯ್ಯ.
ಅಲ್ಲ, ನಿಮ್ಮ ಪ್ರಣಾಳಿಕೆಯಲ್ಲಿ, ನಿಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಜಾತಿ ಗಣತಿಯನ್ನ ನಾವು ಜಾರಿ ಮಾಡ್ತೀವಿ ಅಂತ ಹೇಳಿದಿರಿ.
ಮ್ಯಾನಿಫೆಸ್ಟೋ
ಹಾಗಾಗಿ ಈ ವಿಚಾರ ಬಹಳಷ್ಟು
ಜಾತಿ ಗಣತಿ ಅಲ್ಲ,
ಸಾಮಾಜಿಕ
ಸಾಮಾಜಿಕ.
ಸೋಶಿಯೋ ಎಕನಾಮಿಕ್ ಸರ್ವೆ.
ಸರ್ವೆ
ಜಾತಿ ಗಣತಿ ಮಾಡೋಕ್ಕೆ ಅವಕಾಶ ಇರೋದು ಸೆಂಟ್ರಲ್ ಗೌರ್ಮೆಂಟ್ಗೆ.
ಬೇರೆ
ನಮ್ಮದು ಸೋಶಿಯೋ ಎಕನಾಮಿಕ್ ಸರ್ವೆ. ನಿಮಗೆ ನೀವು ಮೇಲೆ ಎದ್ದಿದ್ದೀರಾ ಕೆಳಗಡೆನೇ ಇದ್ದೀರಾ ಅಂತೇಳಿ ಪರಿಶೀಲನೆ ಮಾಡೋಕ್ಕೆ ಒಂದಷ್ಟು ಸರ್ವೆ ಮಾಡಿದ್ದೀವಿ ಅಷ್ಟೇ.
ಅಷ್ಟೇ.
ಸೊ ಯಾರಿಗೆ ನ್ಯಾಯ, ನಿಮಗೆ ನ್ಯಾಯ ಒದಗಿಸ್ಕೊಡ್ಬೇಕಾದ್ರೆ ಒದಗಿಸ್ಕೊಡ್ತೀವಿ.
ಅಂದ್ರೆ ಬಹಳಷ್ಟು ಅವಾಗೇನೋ ವರದಿ ಮಂಡನೆ ಆಗೋಕ್ಕಿಂತ ಮುಂಚೆನೆ ವಿರೋಧ ಆಗಿತ್ತು ಸರ್ ಅದು. ಈಗ ಈಗ
ನೋಡೋಣ, ನೋಡಿದ ಮೇಲೆ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಲ್ಲ. If there is a problem, will sort it out. ಯಾರಿಗಾರು ಏನಾದ್ರು ಆತಂಕ ಇದ್ದರೆ, ನನಗೂ ಆತಂಕ ಇದ್ದರೆ ನಾವು ಸರಿ ಮಾಡ್ತೀವಿ.
ಸರ್, 40% ಅದು SIT ತನಿಖೆ ಕೊಡ್ತಾ ಇರುವಂತದ್ದು ಒಂದು ಗಿಮಿಕ್ ಅನ್ನುವಂಥದ್ದನ್ನ ಮಾತು ಹೇಳ್ತಾ ಇದ್ದಾರೆ
ಯಾರು?
ಚಲವಾದಿ ನಾರಾಯಣ ಸ್ವಾಮಿ.
ಹೌದಾ? ವಿರೋಧ ಪಕ್ಷದ ನಾಯಕರು ಏನು ಹೇಳ್ಬೋದು? ಬೇರೆ ಬೇರೆ ಏನಾದ್ರು ಅವ್ರು ಹೇಳೋಕ್ಕಾಗ್ತದ? ಯಾವ್ದಾದ್ರು ಒಂದು ಬೇರೆ ಏನಾದ್ರು ಉಪಯೋಗಿಸೋಕ್ಕಾಗ್ತದಾ?
ಸರ್, ಕೃಷ್ಣಾ ನದಿಗೆ ನೀರು ಬಿಡಬೇಕು ಅಂತ ಮಹಾರಾಷ್ಟ್ರಕ್ಕೆ ಪತ್ರ ಬರೆದಿದ್ದೀರಾ ಶಾಶ್ವತವಾಗಿ.
Thank you.
ಜನಾಕ್ರೋಶ.